ಮರ ಸಮೃದ್ಧಿಯಾಗಿರ್ತಕ್ಕಂಥ ಬೇರಿಗೆ ಎಷ್ಟು ಮುಖ್ಯನೋ, ಕಾರ್ಯಕರ್ತರು ವೃದ್ಧಿಯಾಗಿದ್ರೆ ಮಾತ್ರ ಪಕ್ಷ ಕಟ್ಟಲಿಕ್ಕೆ ಸಾಧ್ಯ ಅನ್ನೋ ಉದ್ದೇಶದಿಂದ BLA 2 ಕಾರ್ಯಾಗಾರ ಇದೀಗ ಉದ್ಘಾಟನೆ ಆಗ್ತದೆ. ನಾವೆಲ್ಲರೂ ಕೂಡ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ. ಧನ್ಯವಾದಗಳು. ಹಾಗೆ ವೇದಿಕೆ ಹಾಗೂ ಎಲ್ಲ ಗಣ್ಯರು ಈಗ ವೇದಿಕೆ ಎಡಭಾಗದಲ್ಲಿ ಭಾರತಾಂಬೆಯ ಭಾವಚಿತ್ರ, ದೀನ್ ದಯಾಳ್ ಉಪಾಧ್ಯಾಯರ ಭಾವಚಿತ್ರ ಹಾಗೂ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿಕೊಡ್ತಾ ಇದ್ದಾರೆ. ಮತ್ತೊಮ್ಮೆ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ.
ಬಂಧುಗಳೇ, ಪಕ್ಷದ ಸಂಘಟನೆ ನಮ್ಮೆಲ್ಲರ ಮೂಲ ಮಂತ್ರವಾಗಿದೆ. ಪಕ್ಷವನ್ನು ನಾವು ಯಾವ ರೀತಿ ಮುನ್ನಡೆಸ್ತಾ ಇದ್ದೇವೆ ಅನ್ನೋದು ಇವತ್ತು ನಮ್ಮ 269 ಬೂತ್ಗಳ BLA 2ಗಳು ಬಂದು ಅವರ ಕರ್ತವ್ಯವನ್ನು ನಿರ್ವಹಿಸುವ ದೃಷ್ಟಿಯಲ್ಲಿ ನಮಗೆ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಅನುಷ್ಠಾನಕ್ಕೆ ತರಕ್ಕೆ ಮುಂದೆ ಬಂದಿದ್ದೇವೆ. BLA 2 ಅಂದ್ಮೇಲೆ ಅವರಿಗೆ ಬಹಳ ದೊಡ್ಡ ಮಟ್ಟದ ಜವಾಬ್ದಾರಿಗಳಿರುತ್ತೆ. ಒಬ್ಬ BLA 2 ಏನ್ ಮಾಡಬಹುದು ಅನ್ನೋದಂದ್ರೆ, ಒಬ್ಬ BLA 2 ಒಂದು ಬೂತ್ ಅನ್ನು ಗೆಲ್ಲಿಸುವಂತ ಶಕ್ತಿ ಆ BLA 2ಗಿದೆ. ಅವನ ಜೊತೆ ಒಂದು ಸಮರ್ಪಕವಾದ ಒಂದು ತಂಡ ಇರ್ತದೆ. ಆ ತಂಡದಲ್ಲಿ ಸುಮಾರು 10ರಿಂದ 12 ಜನ ನಮ್ಮ ಬೂತಿನ ಪ್ರಮುಖರಿರ್ತೇವೆ. ನಮಗೊಂದು 200-250 ಮನೆಗಳು ಬರ್ತದೆ. ಒಬ್ಬೊಬ್ಬನಿಗೆ ಆಯ್ಕೆ ಮಾಡಿದ್ರೆ ಒಂದು 15 ಮನೆ 20 ಮನೆ ಬರ್ಬೋದು. ಬಹಳ ಸುಲಭವಾದ ರೀತಿಯಲ್ಲಿ ನಾವು ಈ ಕೆಲಸವನ್ನು ಮಾಡಿದ್ರೆ ಖಂಡಿತವಾಗಲೂ ಯಾವುದೇ ಒಂದು ಸಮಸ್ಯೆ ಇಲ್ಲದೆ ನಮ್ಮ ಬೂತನ್ನು ನಾವು ಗೆಲ್ಬಹುದು. ನಮ್ಮ ಬೂತನ್ನು ನಾವು ಗೆದ್ವಿ ಅಂದ್ರೆ ನಮ್ಮ ವಾರ್ಡ್ ಅನ್ನು ನಾವು ಬಹಳ ಈಸಿಯಾಗಿ ಗೆಲ್ಬಹುದು. ನಮ್ಮ ವಾರ್ಡ್ ಗೆದ್ರೆ ನಾವು ನಮ್ಮ ಕ್ಷೇತ್ರ ಗೆಲ್ತೇವೆ, ಕ್ಷೇತ್ರ ಗೆದ್ರೆ ನಮ್ಮ ರಾಜ್ಯ ಗೆಲ್ತೇವೆ. ರಾಜ್ಯ ನಮ್ಮದಾದ್ರೆ ಕೇಂದ್ರದಲ್ಲಿ ನಮ್ಮದೇ ಸರ್ಕಾರ. ಕಳೆದ ನಿರಂತರ 12 ವರ್ಷಗಳಿಂದ ನರೇಂದ್ರ ಮೋದಿಜಿಯವರ ಆಶೀರ್ವಾದ ನಮ್ಮ ರಾಜ್ಯಕ್ಕೂ ಬರುತ್ತೆ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೇನೆ. ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಮೊದಲನೇ ಕಾರ್ಯಕ್ರಮ ನಾವು ಮಾಡ್ಬೇಕಂತ ಇದ್ವಿ. ಆದ್ರೆ ಅಧ್ಯಕ್ಷರು ಆ ಕಾರ್ಯಕ್ರಮವನ್ನು ಕಳೆದ ಭಾನುವಾರ ಮಾಡಿದ್ರು. ಎಲ್ಲಾ ರೀತಿಯಲ್ಲೂ ಇವತ್ತು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಬಹಳ ಸಶಕ್ತವಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮನ್ ಕಿ ಬಾತ್ ಕಾರ್ಯಕ್ರಮ, ನರೇಂದ್ರ ಮೋದಿಜಿಯವರ ಕನಸಿನ ಮನ್ ಕಿ ಬಾತ್ ಕಾರ್ಯಕ್ರಮ ನಿರಂತರವಾಗಿ 7 ತಿಂಗಳಿಂದ ನಾವು 100ಕ್ಕೆ 100% ಬೂತ್ಗಳಲ್ಲಿ ನಾವು ಮನ್ ಕಿ ಬಾತ್ ಅನ್ನು ವೀಕ್ಷಣೆ ಮಾಡುವ ಮುಖಾಂತರ ಸರಲ್ ಪೋರ್ಟಲ್ ಅಲ್ಲಿ ನಾವು ಅಪ್ಡೇಟ್ ಮಾಡ್ತಾ ಇದ್ದೇವೆ. ಅದೇ ರೀತಿ ಸದಸ್ಯತ್ವ ಅಭಿಯಾನದಲ್ಲಿ ಒಬ್ಬ ಶಾಸಕರಿಲ್ಲದ ಕ್ಷೇತ್ರದಲ್ಲಿ ಸುಮಾರು 60,000ದಷ್ಟು ಸದಸ್ಯತ್ವವನ್ನು ಮಾಡಿದಂತಹ ಕೀರ್ತಿಯನ್ನು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ ಅಂತ ಹೇಳಕ್ಕೆ ಹೆಮ್ಮೆ.